इस इलाके का एक ही टाइगर है, जब वो आता है छा जाता है।
ಬಿಜೆಪಿ ಮುಖಂಡರು ಹಾಗೂ ಜಿಲ್ಲಾ ಬಿಜೆಪಿ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿರುವ ಸನ್ನಿ ಮಹಾರಾಜ್ ಅವರಿಗೆ ಮೂವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಸನ್ನಿ ಮಹಾರಾಜ್ ಯೂತ್ ಫೋರ್ಸ್ ರಾಯಚೂರು. ನಗರದ ಆಶಾಪೂರು ರಸ್ತೆಯಲ್ಲಿರುವ ಲಲಿತ ವೃದ್ಧಾಶ್ರಮದಲ್ಲಿ ಬಿಜೆಪಿ ಯುವ ಮುಖಂಡ ಸನ್ನಿ ರೊನಾಲ್ಡ್ ಅವರ ಹುಟ್ಟುಹಬ್ಬವನ್ನು ಆಚರಿಸಿ ಸಂಭ್ರಮಿಸಲಾಯಿತು. ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ನಂತರ ಕೇಕ್ ಕತ್ತರಿಸಿ ಪರಸ್ಪರ ತಿನ್ನಿಸಿ ಸಂಭ್ರಮಿಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ರವೀಂದ್ರ ಜಲ್ದಾರ್ ಮಾತನಾಡಿ, ಸಮಾಜ ಸೇವೆಯ ಮುಂಚೂಣಿಯಲ್ಲಿದ್ದ ಯುವಕ ಸನ್ನಿಯವರ ಹುಟ್ಟುಹಬ್ಬವನ್ನು ಹಿರಿಯ ಜೀವಗಳ ಮಧ್ಯೆ ಆಚರಿಸುತ್ತಿರುವುದು ಖುಷಿಯ ವಿಷಯ. ಸನ್ನಿಯವರು ಜನರ ಮಧ್ಯದಲ್ಲಿದ್ದು ಬೆಳೆದ ಯುವಕ ಇಂದು ರಾಜಕೀಯ ಪಿತೂರಿಯಿಂದ ದೂರ ಉಳಿದಿದ್ದಾರೆ. ಇದು ಬೇಜಾರಿನ ಸಂಗತಿಯಾಗಿದ್ದರೂ ಜನರ ಆಶೀರ್ವಾದ ಅವರ ಮೇಲಿದೆ. ಅವರಿಗೆ ಉತ್ತಮ ಭವಿಷ್ಯ ಲಭಿಸಲಿ ಎಂದು ಹಾರೈಸಿದರು.
ಹಾಗೆ ವೇದಿಕೆ ಮೇಲಿರುವಂತಹ ಗೌರವಾನ್ವಿತರು ಸಿಹಿ ಕತ್ತರಿಸುವ ಒಂದು ಕಾರ್ಯ ಸಹ ನೆರವೇರಿಸಿಕೊಡ್ಬೇಕು.
ಅದರ ಒಂದು ಅಡಿಯಲ್ಲಿ ಅವರ ಒಂದು ವೃದ್ಧಾಶ್ರಮದಲ್ಲಿ ಇವತ್ತೇನು ನಮ್ಮ ಸನ್ನಿ ಅವರ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದೀವಲ್ಲ, ನಿಜವಾಗ್ಲೂ ನಮ್ಗೆ ಭಾಳ ಖುಷಿ ಆಗ್ತಾ ಇದೆ. ಅದ್ರ ಜೊತೆಯಲ್ಲೇ ನಮ್ಗೆ ಸ್ವಲ್ಪ ದುಃಖನೂ ಇದೆ. ಯಾಕಂದರೆ ಯಾವುದೋ ಒಂದು ರಾಜಕೀಯ ಕುತಂತ್ರದಿಂದ ಇವತ್ತಿನ ದಿನ ಅವರಿಗೆ ಗಡಿಪಾರ ಆದೇಶ ಮಾಡಿ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದಾರೆ. ಆದೃಷ್ಟ ಯಾವುದೇ ರೀತಿ ಅವರಿಗೆ ಇಂಜುರಿಯ ಪ್ರಶ್ನೆ ಇಲ್ಲ, ಧೈರ್ಯದಿಂದ ಇದ್ದಾನೆ. ಅವ್ರ ಧೈರ್ಯ ನಾವು ಅವ್ರ ಪೇರೆಂಟ್ಸ್ ಆಶೀರ್ವಾದದಿಂದ, ನಮ್ಮೆಲ್ಲ ಸಹಾರ ಸಹಕಾರದಿಂದ, ಆ ದೇವರ ಆಶೀರ್ವಾದದಿಂದ ಇವತ್ತಿನ ದಿನ ನೀವೆಲ್ಲ ಐವತ್ತು ಜನ ನಾಗರಿಕರು ತಾವೇನಿದ್ದೀರಿ ಹಿರಿಯರು, ನಿಮ್ಮ ಆಶ್ವಾಸ ನಮ್ಮ ಸನ್ನಿ ಅವರ ತಲೆಯ ಮೇಲೆ ಇರಬೇಕಂತ ನಾವು ಆಶಿಸ್ತಾ ಇದ್ದೀವಿ. ಅದ್ರ ಜೊತೆಯಲ್ಲೇ ಇವತ್ತಿನ ದಿನ ನಮ್ಮ ಜೊತೆಯಲ್ಲೇ ನಾಗರಾಜ್ ಅವರಿದ್ದಾರೆ, ಗೋಪಾಲ್ ರೆಡ್ಡಿ ಅವರಿದ್ದಾರೆ, ಅವರೆಲ್ಲ ಸನ್ನಿ ಬಳಗ. ಅವರೇನು ಇವತ್ತಿನ ದಿನ ಸನ್ನಿ ಸಲುವಾಗಿ ಸ್ಟಾರ್ಟಿಂಗಿಂದ ಇವತ್ತಿನವರೆಗೆ ನಾವು ನೋಡ್ತಾ ಇದ್ದೀವಿ. ಒಳ್ಳೆ ರೀತಿಯಿಂದ ಜೊತೆಯಲ್ಲಿದ್ದು ಎಲ್ಲ ರೀತಿಯಿಂದ ಒಳ್ಳೆಯದು ಕೆಟ್ಟದ್ದು ಫೇಸ್ ಮಾಡ್ತಾನೆ ಬಂದಿದ್ದಾರೆ. ಯಾವುದೋ ಒಂದು ಆಶ್ಮಯ ಕಂಪೌಂಡ್ ಇಶ್ಯೂ ನಡುವ ಇಶ್ಯೂ ಆದ ಕಾರಣ ಇವತ್ತಿನ ದಿನ ಇಷ್ಟೆಲ್ಲ ಫೇಸ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಗೆ ಭಾಳ ಬೇಜಾರಾಗಿದೆ. ಜಿಲ್ಲಾಡಳಿತ ಆಗಿರ್ಬೋದು, ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಇವತ್ತಿನ ದಿನ ನೋಡಿ ಮಾಡ್ಬೋದಾಗಿತ್ತು. ಯಾವುದೋ ಒಂದು ಪಿತೂರಿಯಿಂದ ನಮ್ಮ ಸನ್ನಿಯನ್ನು ಇವತ್ತಿನ ದಿನ ಒಂದು ಇದರಲ್ಲಿ ಸಿಗಿಬಿದ್ದಿದ್ದಾರೆ. ಖಂಡಿತವಾಗಿ ಆ ದೇವರ ಆಶೀರ್ವಾದದಿಂದ ನಾವು ಹೊರಗಡೆ ತರ್ತೀವಿ, ತಂದು ಇನ್ನು ಒಳ್ಳೆಯ ಕೆಲಸಗಳು ಮಾಡಲು ನಾವು ಮುಂದಾಗ್ತೀವಿ ಅಂತ ಹೇಳಿ ಇವತ್ತಿನ ಹೇಳ ಬಯಸ್ತಾ ಇದ್ದೀನಿ. ಈ ಹುಟ್ಟುಹಬ್ಬ ಅಂಗವಾಗಿ ಎಲ್ಲ ಅವರ ಮಿತ್ರ ಬಳಗಗಳಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ. ಅವರು ಇಲ್ಲದರೂ ಸಹ ಈ ಒಂದು ಒಳ್ಳೆಯ ಕಾರ್ಯವನ್ನು ಹಮ್ಮಿಕೊಂಡಿದ್ದಕ್ಕೆ ನಿಜವಾಗಿ ಹೇಳ್ಬೇಕಂದ್ರೆ ನಾವು ಅವ್ರಿಗೆ ನಾವು ಋಣಿಯಾಗಿದ್ದೀವಿ. ಈ ಒಂದು ಫ್ರೆಂಡ್ಸ್ ಬಳಗ ಏನಿದೆಯಲ್ಲ ಸನ್ನಿಯವರ, ನಿಜವಾಗಿ ಹೇಳ್ಬೇಕಂದ್ರೆ ಒಳ್ಳೆ ಒಳ್ಳೆ ಕೆಲಸ ಮಾಡ್ಕೋತ ಬಂದ ಈಗಲೂ ಒಳ್ಳೇದಾಗಲಿ ಅಂತ ಬಯಸುತ್ತಾ.
ನಗರಸಭೆ ಸದಸ್ಯ ನಾಗರಾಜ್ ಮಾತನಾಡಿ, ಸಮಾಜ ಸೇವೆಗೆ ಮುಂದಾಗಿರುವವರಿಗೆ ಕೆಲವರು ಕಾಡುತ್ತಲೇ ಇರುತ್ತಾರೆ. ಅಂದು ಬುದ್ಧ, ಬಸವ, ಅಂಬೇಡ್ಕರ್ ಅವರ ಬೆಳವಣಿಗೆಯನ್ನು ಸಹ ಸಹಿಸಲಿಲ್ಲ. ಹಾಗೆ ಈಗ ಸನ್ನಿಯವರಿಗೆ ಪರೀಕ್ಷೆಯ ಕಾಲ, ಅವರು ಅದರಲ್ಲಿ ಗೆದ್ದು ಬರಲಿ. ಇದು ತಾತ್ಕಾಲಿಕ, ಅದನ್ನು ಅವರು ಎದುರಿಸಿ ಬರಲಿದ್ದಾರೆ. ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಎಂದು ಶುಭ ಕೋರಿದರು.
ನಮ್ಮ ಹಿರಿಯರು ಜಲ್ದಾನಕರು ಹೇಳಿದರು. ನನಗನ್ನಿಸ್ತದ ನಮ್ಮ ದೇಶದ ಹಣೆಬರ ಆ ಥರ ಆದೇನು, ಯಾರು ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ಕೊಳ್ತಾರ, ಯಾರು ಬಡವರ ಪರವಾಗಿ ಸಮಾಜದ ಪರವಾಗಿ ಧ್ವನಿ ಎತ್ತಾರಲ್ಲ, ಸಹಜವಾಗಿ ಅವ್ರಿಗೆ ಕಷ್ಟಗಳು ಸಹಜ. ನಾವು ಇತಿಹಾಸವನ್ನು ನಾವು ಮರುಕಳಿಸಿದ್ರೆ ಬಸವಣ್ಣ ಆಗಿರ್ಬೋದು, ಬುದ್ಧನಾಗಿರ್ಬೋದು, ಅವ್ರ ಕಣ ಅವರಷ್ಟು ನಾವು ದೊಡ್ಡವರಲ್ಲ. ನಾನು ಮಾತೊಂದು ಹೇಳ್ತೀನಿ, ನಾವು ಅಂಬೇಡ್ಕರ್ ಅವ್ರಿಗೆ ಅವ್ರಿಗನ ಬಹಳಷ್ಟು ನೋವುಗಳನ್ನು ತಗೊಂಡು ಆ ಕ್ಷಣದಲ್ಲಿ ಅವ್ರು ಏನಂತ ಅರ್ಥ ಆಗಲ್ಲ. ಇವತ್ತಿನ ಇಷ್ಟೇ ಹೇಳ ಬಯಸ್ತೀನಿ ಮೀಡಿಯಾ ನನ್ನ ಮಾಧ್ಯಮ ಮುಖಾಂತರ. ನಾನು ರಾಜಕೀಯವಾಗಿ ಹಲವಾರು ವಿಷಯಗಳಲ್ಲಿ ಏರ್ಪೇರು ಆಗಿರ್ಬೋದು. ಇವತ್ತೇನು ಸನ್ನಿಯವರು ಇವತ್ತೇನು ರಾಯಚೂರು ಇಲ್ಲಲ್ಲ, ಅವರ ಒಂದು ಪ್ರೀತಿ ಕಾರಣ ಇಷ್ಟೆಲ್ಲ ತಾವು ನೋಡಬಹುದು. ಯಾವ ವ್ಯಕ್ತಿ ಇಬ್ಬರು ಇರ್ಲಾದ ಸಮಯದಲ್ಲಿ ಅವರ ಪ್ರೀತಿಯ ತಮ್ಮನಾದಂತಹ, ಅವರ ಪ್ರೀತಿಯ ಬಳಗ ಆದಂತಹ ಎಲ್ಲರೂ ಈ ತರ ವಿಜೃಂಭಣೆಯಿಂದ ಅರ್ಥಪೂರ್ವಕವಾಗಿ ಹುಟ್ಟುಹಬ್ಬ ಆಚರಣೆ ಮಾಡ್ತಾರಲ್ಲ, ದಯಮಾಡಿ ರಾಜಕೀಯ ಯಾರು ಆ, ಒಂದು ದೇಶದ ರಾಜಕಾರಣ ಮಾಡ್ತಾರಲ್ಲ, ಹೇಳ ಬಯಸ್ತೀನಿ ಸಾಹೇಬ್ರೆ, ದಯಮಾಡಿ ಅರ್ಥ ಮಾಡಿಕೊಳ್ಳಿ. ಒಬ್ಬ ವ್ಯಕ್ತಿ ಅವರ ಗುಣ ಗಾಣನ ಮೆಚ್ಚಿಕೊಂಡು ಇಷ್ಟೆಲ್ಲ ರಾಯಚೂರಲ್ಲಿ ಇಷ್ಟು ಕಿರಿಯ ವಯಸ್ಸಿನಲ್ಲಿ ಇಷ್ಟೆಲ್ಲ ಪ್ರೀತಿ ವಿಶ್ವಾಸ ಪಡೆದಾರಲ್ಲ, ಯಾವತ್ತೂ ಸಹಾಯತನದು ಖಂಡಿತವಾಗಿ ಅವರ ಸನ್ನಿಯವರು ಇದ್ದಿರ್ತದಂತೆ ಮತ್ತೊಂದ್ಸಲ ಹೇಳಲು ಇಷ್ಟಪಡುತ್ತೇನೆ. ದಯಮಾಡಿ ಅವ್ರಿಗೆ ಏನು ಭಗವಂತ ನಾನು ಅನಿಸ್ತದ, ಇದು ಕಷ್ಟ ಅಂತ ನಂಗೆ ಅನ್ಸವಲ್ದು, ಪರೀಕ್ಷೆ. ಯಾಕಂದ್ರೆ ಪರೀಕ್ಷೆಯಲ್ಲಿ ನಾವು ಪಾಸ್ ಆದ್ರೆ ಮಾತ್ರ ನಾವು ಮುಂದೆ ಉನ್ನತ ಉನ್ನತ ಹುದ್ದೆಗಳಾಗಿರ್ಬೋದು, ಉನ್ನತ ನಾವು ವ್ಯಾಸಂಗ ಮಾಡಕ್ಕೆ ಅನುಕೂಲ ಆಗ್ತದಲ್ಲ. ಇದು ಕೂಡ ಒಂದು ಸಣ್ಣ ಒಂದು ಪರೀಕ್ಷೆ, ಇದೊಂದು ನನ್ನ ಕಷ್ಟ ಅಂತ ಅನ್ಸಲ್ಲ. ತಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ತಮ್ಮನಾದ ಸನ್ನಿ ಮೇಲೆ ಇರಲಿ. ಅದೇ ರೀತಿಯಾಗಿ ವೇದಿಕೆ ಮೇಲೆ.
ಸನ್ನಿ ಮಹಾರಾಜ್ ಅವರ ಅಭಿಮಾನಿಗಳು ಅನೇಕರು ಮಾತನಾಡಿದರು.
ಇಂದು ನಮ್ಮ ಅಣ್ಣ ಇವತ್ತು ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಒಂದು ಬರ್ತ್ಡೇ ಸೆಲೆಬ್ರೇಷನಲ್ಲಿ ಇಲ್ಲಪ್ಪ ಅಂದರೆ ಅದು ನಮ್ಗೆ ಒಂದು ಗೌರವ ಅನಿಸ್ತದೆ. ಯಾಕಪ್ಪ ಅಂದರೆ ಇವು ಈಗಾಗಲೇ ಹೇಳಿದ್ರು ನಮ್ಮ ಅಂಕಲ್ ಅವರು, ನಮ್ಮ ಅಣ್ಣವ್ರು ಹೇಳಿದ್ರು, ಕೆಲವು ರಾಜಕೀಯ ಮುಖಾಂತರ ಮೇಲೆ ಇವತ್ತು ನಮ್ಮ ಅಣ್ಣ ಮೇಲೆ ಏನಾಗಿದೆ ಅದು ನಮ್ಮ ಒಳ್ಳೇದಂತ ನಾವು ಇವತ್ತು ಭಾವಿಸ್ತೀವಿ. ನಮ್ಮ ಅಣ್ಣ ಎಲ್ಲೇ ಇರಲಿ, ಅವರು ರಾಜು ಅಂತ ಅವ್ರ ಹೆಸರಲ್ಲೇ ಆದ ಮಹಾರಾಜ ಅಂತ ಅವ್ರು ಎಲ್ಲೇ ಇರಲಿ, ಅದೇ ಎಂಥ ಸ್ಥಿತಿದೆ ಎಲ್ಲಿರಲಿ, ನಮಗೋಸ್ಕರ ಯಾವತ್ತವರು ಇವಾಗ ನಮ್ಮ ನಾಗರಾಜಣ್ಣ ಅಂದಾಗ ಅವ್ರ ಮನಸ್ಸು ನೋಡಿದ್ರೆ ಅದು ಅದು ಏನಂತಾರಲ್ಲ, ತುಪ್ಪ ಹೆಂಗೆ ಕರಗೋಗ್ತದಂಗ ಅಂತ ಒಳ್ಳೆ ವ್ಯಕ್ತಿಗೆ ಈ ರೀತಿ ಇವತ್ತೇನು ಶಿಕ್ಷೆ ಮಾಡಿರಲ್ಲ. ನಿಮ್ಗೆ ಈ ದೇವ್ರನ್ನವ್ರು ಇದ್ದಾರ, ಅವ್ರ ಪಾಠ ಬರೋಬ್ಬರ ನಿಮ್ಗೆ ಕಲಿಸ್ತಾರಂತ ನಾನು ಬಯಸಕ್ಕೆ ಇಷ್ಟಪಡುತ್ತೇನೆ. ಮತ್ತೊಮ್ಮೆ one second wish happy birthday ಅನ್ನೋ ನಮ್ಮೆಲ್ಲರ ಕಡೆಯಿಂದ ತಮಗೆ ಜನ್ಮದಿನ ಅಂಗವಾಗಿ ಹೇಳಕ್ಕೆ ಇಷ್ಟಪಡುತ್ತೇನೆ. ನಮಸ್ಕಾರ.
ಸನ್ನಿ ಮಹಾರಾಜ್ ಯೂತ್ ಫೋರ್ಸ್ ವತಿಯಿಂದ ಹುಟ್ಟುಹಬ್ಬವನ್ನು ಆಯೋಜಿಸಲಾಗಿತ್ತು. ನಂತರ ವೃದ್ಧರಿಗೆ ಲಘು ಉಪಹಾರ ಹಾಗೂ ಹಣ್ಣು ಹಂಪಲು ನೀಡಲಾಯಿತು. ಈ ಸಂದರ್ಭದಲ್ಲಿ ಜಿತ್ತು, ಆನಂದ್, ಸಂಜು, ಶ್ರೀನು, ರಂಗ, ತಿರುಪತಿ, ವಿವೇಕ್, ಕುಮಾರ್, ಚಂದ್ರು, ಲಾಲಪ್ಪ ನಾಯಕ್, ಉದಯ್, ನಬಿ, ರಾಜುಭಾಯ್, ಶಿವಕುಮಾರ್ ಅಸ್ಕಿಹಾಳ, ಶಿವರಾಜ್ ರಾಂಪೂರು, ಭೀಮೇಶ್, ಸೂರಿ ಎನ್ಟಿಆರ್, ನಾಗರಾಜ್ ಅಸ್ಕಿಹಾಳ, ಮಾಯಾ, ಶಿವಕುಮಾರ್ ಸೇರಿದಂತೆ ಇತರರಿದ್ದರು. ಇದಕ್ಕೂ ಪೂರ್ವದಲ್ಲಿ ಸನ್ನಿ ರೊನಾಲ್ಡ್ ಹೆಸರಿನಲ್ಲಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಅವರಿಗೆ ಶುಭ ಕೋರಲಾಯಿತು.
ಮುತ್ಯಾಲಮ್ಮ ಟೆಂಪಲ್.